ಸ್ನೇಹಿತರೆ ನಮಸ್ತೆ, ನಾನು ಶಿವಾನಂದ್. ಸೊ ನನ್ನ ಜೊತೆ ಸುನೀಲ್ ಇದ್ದಾರೆ. ಸೊ ಇವತ್ತು ನಾವು ಮಾಯಕೊಂಡ ಗ್ರಾಮದಲ್ಲಿ ಕಳೆದ ಒಂದು ಎರಡು ವರ್ಷದಿಂದ ನಾವು ಆ್ಯಕ್ಚುಲಿ ಈ ಭಾಗದಲ್ಲಿ ಕೊಡ್ತಾ ಇದ್ದೀವಿ. ಸೊ ಲಾಸ್ಟ್ ಇಯರು ನಮ್ಮ ರೈತರಿಗೆ, ಸರ್ ನಿಮ್ಮ ಹೆಸರು?
ಈಶ್ವರಪ್ಪ ಸರ್.
ಈಶ್ವರಪ್ಪ ಅನ್ನೋ ರೈತರಿಗೆ ನಾವೊಂದು ನಮ್ಮ ಪ್ರಾಡಕ್ಟ್ಸ್ ಏನು ನೆಟ್ಸರ್ಫ್ ಕೊಡ್ತಕ್ಕಂಥ ಪ್ರಾಡಕ್ಟನ್ನು ನಾವು ಇವರಿಗೆ ಅಡಿಕೆಗೆ ಯೂಸ್ ಮಾಡೋಕೆ ಹೇಳಿದ್ವಿ. ಸೊ ನಾವು ಹೇಳಿರೋ ಪ್ರಕಾರ ಯೂಸ್ ಮಾಡಿದ್ದಾರೆ. ನಮ್ಮದು ಸೇತು, ಎನ್ ಪಿ ಕೆ, ಸ್ಟಿಮ್ರಿಚ್ ಆಗಿರ್ಬೋದು, ಕಲ್ಚರು, ವ್ಯಾಮು, ಜಿಂಕು, ಈ ಥರ ಎಲ್ಲ ಪ್ರಾಡಕ್ಟನ್ನು ಯೂಸ್ ಮಾಡಿದ್ದಾರೆ.
ಕಲ್ಚರ್.
ಇದನ್ನು ಯೂಸ್ ಮಾಡಿದ್ರಿಂದ ಬೆನಿಫಿಟ್ ಏನಾಗಿದೆ, ಸೊ ನಮ್ಮ ಸುನೀಲ್ ಅವರು ಸಜೆಸ್ಟ್ ಮಾಡಿದರು.
ಗಿಡ ಗಿಡ ಚೆನ್ನಾಗೈತೆ ಸರ್.
ಅವರು ಒಂದು ಮಾರ್ಗದರ್ಶನ ಪ್ರಕಾರ ಮುಖಾಂತರ ಅವ್ರ ತೋಟಕ್ಕೆ ಯೂಸ್ ಮಾಡಿದ್ದಾರೆ ಇದನ್ನು. ಸೊ ಇದು ಯೂಸ್ ಮಾಡಿರೋದಕ್ಕೆ ಬೆನಿಫಿಟ್ ಏನಿದೆ, ಅವ್ರು ಯಾವ ಥರ ಅನುಕೂಲ ಆಗಿದೆ, ಅವ್ರ ರೈತರನ್ನೇ ನಾವು ಕೇಳೋಣ. ಸರ್ ನಿಮ್ಮ ಹೆಸರು?
ಈಶ್ವರಪ್ಪ ಸರ್.
ಈಶ್ವರಪ್ಪ. ಇದು ಸರ್ ಊರು ಯಾವುದು?
ಮಾಯಕೊಂಡ ಸರ್.
ಮಾಯಕೊಂಡ. ಸೊ ನಿಮಗೆ ಸುನೀಲ್ ಅವ್ರು ಬಂದು ನಿಮಗೆ ಇದನ್ನು ಯೂಸ್ ಮಾಡೋಕೆ ಕೇಳಿದರು, ಹಾಕಿದ್ದೀರಿ,
ಮಾಯಕೊಂಡ. ಏ ಹಾಕಿದ್ದೀವಿ ಸರ್, ಒಂದೊಂದು ಚೆಂಬು ಔಷಧಿ ಹಾಕಿದ್ದೀವಿ.
ಒಂದೊಂದು ಚೆಂಬು ಹಾಕಿದ್ದೀರಿ, ಹೌದಾ?
ಹ್ಞೂ.
ಹೆಂಗೆ ನಿಮಗೆ ಹೆಂಗೆ ಅನಿಸ್ತಾ ಐತಿ?
ಏ ಫಸಲು ಚೆನ್ನಾಗೈತೆ ಸರ್.
ಫಸಲು ಚೆನ್ನಾಗಿದೆ,
ಉಪ್ಪು ಅಥವಾ ಈ ಗಿಡ ಗಿಡನೂ ಕಲರ್ ಐತೆ.
ಗಿಡ ಕಲರ್ ಇದಾವು.
ಹ್ಞೂ.
ನಿಮಗೆ ಹೋದ ವರ್ಷಕ್ಕಿಂತ ಈ ವರ್ಷ ಏನು ಅನಿಸ್ತಾ ಐತಿ?
ಪ ಚೆನ್ನಾಗೈತೆ ಸರ್ ಫಸಲು.
ಫಸಲು ಚೆನ್ನಾಗೈತಿ. ಎಷ್ಟು ಕ್ವಿಂಟಲ್ ಬಂತು ಅಡಿಕೆ?
ಈ ಸರಿ ಒಂದು ಒಂದು ಅರವತ್ನಾಲ್ಕು ಕ್ವಿಂಟಲ್ ಏನೋ ಎಮ್ ಎನ್ ಟಿ ಕೊಟ್ಟಿದ್ವಿ ಸರ್.
ನೂರೈವತ್ತು.
ಹಾಂ,
ಮೊದಲು ಒಂದು ಒಂದು ಇಪ್ಪತ್ತೈದು ಕಿ ಇಪ್ಪತ್ತೈದು ಇಪ್ಪತ್ತೈದು ಕ್ವಿಂಟಲ್ ಇಲ್ಲೇ ಕೊಟ್ಟಿದ್ವಿ.
ಇಪ್ಪತ್ತೈದು ಅಂದರೆ ಒಂದು ಎಂಬತ್ತು ಕೆ ಎಂಬತ್ತೈದು ಕ್ವಿಂಟಲ್.
ಎಂಬತ್ತು, ಇನ್ನೊಂದು ಮೂವತ್ತೈದು.
ಇನ್ನೂ ಎಷ್ಟು ಆಗ್ಬೋದು? ಇನ್ನು ಮೂವತ್ತು ಅಂದರೆ ಒಂದು ನೂರು ನೂರ ಹತ್ತು ಕ್ವಿಂಟಲ್.
ನೂರೈವತ್ತು.
ಹೋದ ಸಲ ಎಷ್ಟು ಬಂದಿತ್ತು ನಿಮಗೆ?
ಹೋದ ಸರಿ ಅಂದರೆ ಒಂದು ಸ್ವಲ್ಪ ಕಮ್ಮಿ ಆಗಿತ್ತು ನಮ್ಮ ಶೀತ ಭಾಳ ಇದಾಗಿ ಇದಾಗಿತ್ತು ಸರ್.
ಹಾಂ, ಕಡಿಮೆ ಆಗಿತ್ತು. ಸೊ ಇದನ್ನು ಯೂಸ್ ಮಾಡಿದ್ಮೇಲೆ ನಿಮಗೆ ಬೆನಿಫಿಟ್ ಚೆನ್ನಾಗಾಗಿದೆ, ಸೊ ಹೌದಾ?
ಚೆನ್ನಾಗೈತೆ.
ಸೊ ಸುನೀಲ್ ಅವರು ಏನಾದ್ರು ಹೇಳೋಕೆ ಇಷ್ಟಪಡ್ತೀರಾ?
ಸರ್ ಏನಿಲ್ಲ, ನಾನು ಇಲ್ಲಿರೋ ರೈತರಿಗೆ ಹೇಳೋದು ಒಂದು ಇಷ್ಟೇ, ನಾವೇನು ಹೇಳ್ತೀವೋ ಆ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ಹೋದರೆ ನಿಮಗೆ ಇಳುವರಿನೂ ಜಾಸ್ತಿ ಆಗುತ್ತೆ, ಹಾಗೆಯೇ ನಿಮ್ಮ ಗಿಡಗಳು ಆರೋಗ್ಯವಾಗಿರುತ್ತೆ ಅಂತ ಹೇಳ್ತಾ, ನಮಗೆ ಇವ್ರ ಪರಿಚಯ ಆಗಿದ್ದು ಇಲ್ಲಿ ನಾವು ಸುಮಾರು ಎರಡು ಎರಡು ಎರಡೂವರೆ ವರ್ಷದಿಂದ ನಾವು ಪ್ರಾಡಕ್ಟ್ ಕೊಡ್ತಾ ಇದ್ದೀವಿ. ಅವರು ಬೇರೆ ರೈತರ ತೋಟನ ನೋಡಿ ಇವರು ನಮಗೆ ಕರೆ ಮಾಡಿದರು, ಸರ್ ನಮ್ಮದು ಅವ್ರ ಥರ ಡೆವಲಪ್ಮೆಂಟ್ ಆಗಬೇಕು ಅಂಥೇಳಿ. ಅಲ್ಲಿಂದ ಅವ್ರು ಹೇಳಿದ ತಕ್ಷಣ ನಾವು ಬಂದು ಅವ್ರ ತೋಟ ನೋಡಿ ಅವ್ರಿಗೆ ಯಾವ್ಯಾವ್ದು ಯೂಸ್ ಇದೆ ಅದನ್ನು ನಮ್ಮ ಪ್ರಾಡಕ್ಟ್ಗಳಲ್ಲಿ ಅವ್ರಿಗೆ ಕೊಟ್ಟು ನಾವು ಈ ರೀತಿ ಇಳುವರಿ ತರಿಸಿದ್ದೀವಿ. ಇದಕ್ಕೆ ರೈತರು ಕೂಡ ಖುಷಿಯಾಗಿದ್ದಾರೆ. ಇದೇ ರೀತಿ ಮತ್ತೆ ಯಾರಿಗಾರು ಬೇಕಾಗಿದ್ದರೆ ನಮ್ಮ ನಂಬರಿಗೆ ಕರೆ ಮಾಡಿ, double nine eight zero two seven two eight two three. ನಮ್ಮ ಕಂಪನಿ ಬಂದು ನೆಟ್ಸರ್ಫ್ ಅಜಯ್ ಬಯೋಟೆಕ್. ಇದನ್ನು ನೀವು ಯಾವುದ್ರಲ್ಲಾರು ಕೂಡ ಸರ್ಚ್ ಮಾಡಿ ಪ್ರಾಡಕ್ಟ್ಗಳ ಬಗ್ಗೆ ತಿಳ್ಕೊಂಡು ನಮ್ಮನ್ನು ಕರೆ ಮಾಡಿ, ಇಲ್ಲ ನಮಗೆ ಕರೆ ಮಾಡಿ ನಾವು ನಿಮಗೆ ಪ್ರಾಡಕ್ಟು ಯಾವ ರೀತಿ ಯೂಸ್ ಮಾಡಬೇಕು ಅಂತ ಹೇಳ್ತೀವಿ. ನಿಜವಾಗ್ಲೂ ನಮಗೆ ಖುಷಿಯಾಗಿದೆ ಅಣ್ಣ ನೀವು ಹೇಳ್ತಿರೋ ಪ್ರಕಾರ. ಬೇರೆ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ರೈತರಿಗೆ ಹಾಕಿದಷ್ಟು ಪಾರ್ಟ್ಸ
ಹಾಂ, ನೀವೇನು?
ಹಾಕ್ಬೇಕು, ಹಾಕಿದಷ್ಟು ಲಾಭ ಬರುತ್ತೆ.
ಲಾಭ ಬರ್ತೈತೆ.
ಹಾಂ, ಹಂಗಾಗಿ ಕರೆಕ್ಟ್ ಹೇಳಿದೆ. ಬಟ್ ಇಳುವರಿ ಭಾಳ ಚೆನ್ನಾಗಿ ಬಂದಿದೆ. ಗಿಡದ ಸಮೇತ ನಾವು ಫಸ್ಟ್ ಬಂದಾಗ ಹೇಳಿದಿಲ್ಲ, ಕಲರ್ ಎಲ್ಲ ಭಾಳ ಚೆನ್ನಾಗಿ ಬಂದಿದ್ದಾವೆ ಅಂತಂದರು. ಸೊ ಹಂಗಾಗಿ ನಾವೇನು ಕೊಡ್ತಕ್ಕಂಥ ಜೈವಿಕ ಉತ್ಪನ್ನ ಏನಿದಾವಲ್ಲ ಎಲ್ಲದೂ ಕೂಡ ಕೆಮಿಕಲ್ ಫ್ರೀ, ಇದು ಯಾವುದು ಕೆಮಿಕಲ್ ಅಲ್ಲ. ಹಾಗೆ ರಿಸಲ್ಟ್ ಚೆನ್ನಾಗಿದೆ. ಸೊ ಯಾರಿಗಾರದು ಇನ್ಫಾರ್ಮೇಷನ್ ಬೇಕಿದ್ದರೆ, ಈ ಪ್ರಾಡಕ್ಟ್ ಬಗ್ಗೆ ಮಾಹಿತಿ ಬೇಕಿದ್ದರೆ ಸುನೀಲ್ ಅವ್ರಿಗೆ ಕಾಲ್ ಮಾಡ್ಬೋದು. ಸೊ ಈ ಭಾಗದಲ್ಲೆಲ್ಲ ಅವರೆಲ್ಲ ಆಲ್ಮೋಸ್ಟ್ ಈ ಭಾಗದ ಒಂದು ಇನ್ಚಾರ್ಜ್ ಇದ್ದಾರೆ ಅವರು. ಸೊ ಹಂಗಾಗಿ ಏನಾದರೂ ಬೇಕಾದ್ರೆ ನಮ್ಮ ನಂಬರ್ ಕೂಡ ಕೊಡ್ತೀನಿ, ಅದಕ್ಕೂ ನೀವು ಕಾಲ್ ಮಾಡ್ಬೋದು. ಯಾರಿಗಾದ್ರೂ ಕಾಲ್ ಮಾಡಿರಿ, nine zero three double six double nine triple three. ಯಾವುದಾದ್ರೂ ಕಾಲ್ ಮಾಡಿರಿ, ಯಾರು ಅವೈಲೇಬಲ್ ಇರ್ತಾರೆ ಅವ್ರು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತಾರೆ. ಸೊ ಯಾವ ಥರ ಯೂಸ್ ಮಾಡಬೇಕು ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾರೆ. Thank you, wish you all the best.
Thank you, thank you so much.